Hello everyone, welcome back to Meens World. ಇವತ್ತು ಒಂಥರ ಸ್ಪೆಷಲ್ ವ್ಲಾಗ್ ಆಗಿದೆ. ನನಗೆ ತುಂಬ ಮನಸ್ಸಿಗೆ ಹಿತ ಕೊಡುವಂತಹ ವ್ಲಾಗು. ನಮ್ಮನೆಯವರು ಮಗಳನ್ನು ಕಾಲೇಜಿಗೆ ಡ್ರಾಪ್ ಮಾಡಿಬಿಟ್ಟು ಪಾರ್ಕಿಗೆ ಹೋಗೋಣ ಬಾ ಅಂತ ಅಂದರು. ಆಮೇಲೆ ಟಿ ವಿ ಸ್ಟೇಷನ್ ಹತ್ರ ಒಂದು ಕೆರೆ ಇದೆ, ಅಲ್ಲಿ ತುಂಬ ಚೆನ್ನಾಗಿದೆ ವಾಕ್ ಮಾಡಲಿಕ್ಕೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀನು ಯಾವತ್ತೂ ನೋಡಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ಕರ್ಕೊಂಡು ಹೋದರು. ನೋಡಿ, ಇದೇ ಆ ಪ್ಲೇಸು. ಇದು ಎಷ್ಟು ಎಕರೆ ಜಾಗ ನನಗೆ ಗೊತ್ತಿಲ್ಲ, ಆದರೆ ಕೆರೆ ಮಾತ್ರ ತುಂಬ ದೊಡ್ಡದಿದೆ. ಆ ಕೆರೆ ಏರಿ ಮೇಲೆ ಒಂಥರ ದಿಬ್ಬ ಥರ ಮಾಡಿಬಿಟ್ಟು ಟ್ರ್ಯಾಕ್ ರೀತಿ ಮಾಡಿದ್ದಾರೆ. ಅದರಲ್ಲಿ ಸುಮಾರು ಜನ ಬಂದು ವಾಕ್ ಮಾಡ್ತಾರೆ. ಎಲ್ಲರೂ ಬೆಳಗಿನ ಜಾವ ಮತ್ತು ಸಂಜೆ ಟೈಮು ಬಂದು ವಾಕ್ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ಇದು ವಾತಾವರಣ ಅಂದರೆ ನಾನು ಫಸ್ಟ್ ಟೈಮ್ ನೋಡಿರೋಂತಹದ್ದು. ಈ ರೋಡ್ ನೋಡ್ತಾ ಇದ್ದೀರಲ್ವಾ, ಈ ಕಡೆ ಹೋದರೆ ಲೋಕಿಕೆರೆ ಬರುತ್ತೆ. ನೋಡಿ, ಎಲ್ಲರೂ ಸಂಡೇ ಅಂತ ಹೇಳಿಬಿಟ್ಟು ಮಕ್ಕಳನ್ನ ಪೇರೆಂಟ್ಸ್ ಎಲ್ಲ ಕರ್ಕೊಂಬರ್ತಿದ್ದಾರೆ. ಒಂಥರ ವಾತಾವರಣ ತುಂಬ ಚೆನ್ನಾಗಿದೆ ಮಕ್ಕಳಿಗೆ ಅಂತ. ಈ ಸೈಡ್ ಹೋದರೆ ಸಿಟಿ ಒಳಗೆ ಹೋಗ್ತೀವಿ, ದಾವಣಗೆರೆ ಮನೆ ಕಡೆ ಹೋಗುವಂಥ ದಾರಿ ಇದು. ಆ ಲೆಫ್ಟ್ ಸೈಡ್ ಹೋದರೆ ಲೋಕಿಕೆರೆ ಬರುತ್ತೆ. ಸುಮಾರು ದಾವಣಗೆರೆಗೆ ಬಂದು ಹತ್ತು ವರ್ಷದ ಮೇಲೆ ಆಯಿತು ಅನಿಸುತ್ತೆ. ಈ ಜಾಗನ ನಾನು ಒಮ್ಮೆ ಕೂಡ ನೋಡೇ ಇರಲಿಲ್ಲ. ತುಂಬ ಬ್ಯೂಟಿಫುಲ್ ಆಗಿದೆ. ಬೆಳಗಿನ ಜಾವ ಬಂದು ವಾಕ್ ಮಾಡಲಿಕ್ಕೆ ತುಂಬ ಬೆಸ್ಟ್ ಪ್ಲೇಸ್ ಅಂತ ಹೇಳ್ತೀನಿ. ನಮ್ಮನೆಯವರು ಜಾಗ ತೋರಿಸ್ತೀನಿ, ನೀನು ನಿನ್ನ ಫ್ರೆಂಡ್ ಬಂದು ಇಲ್ಲಿ ಡೈಲಿ ವಾಕ್ ಮಾಡಿ, ಪಾರ್ಕಲ್ಲಿ ಏನು ಇಷ್ಟೇ ಜಾಗದಲ್ಲಿ ಸುತ್ತೀರಾ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದರು. ಬಟ್ ಇದು ಹೆಣ್ಮಕ್ಳಿಗೆ ಸೇಫ್ ಆದಂತಹ ಜಾಗ ಅಲ್ಲ ಅಂತ ಅನಿಸುತ್ತೆ. ಬೆಳಗಿನ ಜಾವ ಬಂದು ವಾಕ್ ಮಾಡ್ಕೊಂಡು ಹೋಗ್ಬೋದು, ಬಟ್ ಸಾಯಂಕಾಲ ಆದರೆ ತುಂಬ ಡೇಂಜರ್ ಆಗಿರುವಂತಹ ಜಾಗನೇ ಅಂತ ನನಗೆ ಅನಿಸುತ್ತೆ. ಇದು ತುಂಬ ನಿರ್ಜನವಾದಂತಹ ಜಾಗ. ಇಲ್ಲಿ ಬರಬೇಕು ಅಂದರೆ ಸುಮಾರು ಜನ ಒಟ್ಟಿಗೆ ಬಂದು ನೋಡಿಕೊಂಡು ಹೋದರೆ ಬೆಸ್ಟು. ವಾಕ್ ಮಾಡಬೇಕಾದ್ರೆ ಬೆಳಗಿನ ಜಾವ ಇಲ್ಲ ಗಂಡ ಹೆಂಡತಿ ಇಲ್ಲ ಅಂದರೆ ಯಾರಾದರೂ ಫ್ರೆಂಡ್ಸು ಹೀಗೆ ಬಂದು ವಾಕ್ ಮಾಡ್ಕೊಂಡು ಹೋಗಿ, ಒಬ್ರೊಬ್ಬರೇ ಆಗಿ ಖಂಡಿತ ಬರಬೇಡಿ. ಜೀವನದಲ್ಲಿ ಯಾವಾಗಲೂ ಸೇಫ್ಟಿ ಮೆಜರ್ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಅದಕ್ಕೆ ಯಾವುದೇ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು. ನೋಡಿ, ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಆ ಏರಿ ಮೇಲೆ ಇಂಥ ಗಿಡಗಳು ಇಲ್ಲ ಅಂತಾನೇ ಇಲ್ಲ. ಹಳ್ಳಿ ಸೈಡೆಲ್ಲ ಬೆಳೆಯುತ್ತಲ್ವ ಒಂಥರ ಗಿಡಗಳು ತುಂಬ ಬ್ಯೂಟಿಫುಲ್ಲಾಗಿ. ನನಗೆ ಈ ಥರ ಎಲ್ಲ ಒಂಥರ ಸ್ಪೆಷಲ್ಲಾಗಿ ಗಿಡಗಳು ಹಾಗೆ ಈ ಥರ ಹುಲ್ಲುಗಳು ಇದೆಲ್ಲ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ಅದೇನೋ ನನಗೆ ಗೊತ್ತಿಲ್ಲ, ಸಣ್ಣವಳಿದ್ದಾಗಿಂದನೂ ಅಷ್ಟೇ ಈ ಥರ ನೋಡಿ ಆ ಗರಿ ಗರಿ ಥರ ಇರೋವಂಥ ಹುಲ್ಲುಗಳು, ಹೂವು. ನಮ್ಮನೆಯವ್ರು ನೋಡಿ ಶಾರುಖ್ ಖಾನ್ ಆಗಿಬಿಟ್ಟಿದ್ದಾರೆ. ಅದೇ ವಾತಾವರಣ ಹೇಗಿರುತ್ತೆ ಹಾಗೆ ಮನಸ್ಥಿತಿ ಚೇಂಜ್ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ವಾಕ್ ಮಾಡಲಿಕ್ಕೆ ತುಂಬ ಖುಷಿ ಆಗತ್ತೆ, ಏನೋ ಒಂಥರ ಉಲ್ಲಾಸ. ತುಂಬ ಹಸಿರು ಇರೋದ್ರಿಂದ ಫ್ರೆಶ್ ಗಾಳಿ ಸಿಗತ್ತೆ ಇಲ್ಲಿ. ಹಾಗೆ ಕೆರೆ ಏರಿ ಮೇಲೆ ಒಂಥರ ಏನೋ ನ್ಯಾಚುರಲ್ಲಾಗಿ ಬ್ರೀತ್ ಮಾಡ್ತೀವಲ್ವ, ನ್ಯಾಚುರಲ್ ಗಾಳಿ ತೊಗೊಳ್ತೀವಲ್ವ, ಆ ಥರ ಫೀಲ್ ಆಗುತ್ತೆ. ಇದು ನೋಡಿ, ಮುಟ್ಟಿದರೆ ಮುನಿ, ತುಂಬ ಔಷಧಿ ಗುಣಗಳ ಇರುತ್ತೆ ಈ ಗಿಡದಲ್ಲಿ. ಯಾರಿಗೆಲ್ಲ ಮೂಲವ್ಯಾಧಿ ಅಂತ ಹೇಳ್ತಾರಲ್ವ, ಪೈಲ್ಸು, ಅಂಥವರಿಗೆ ಈ ಗಿಡ ತುಂಬ ರಾಮಬಾಣ ರೀತಿ ವರ್ಕ್ ಮಾಡುತ್ತೆ. ಆದರೆ ಒಮ್ಮೆ ಇವರು ಆಯುರ್ವೇದಿಕ್ ಅವರ ಹತ್ರ ನೀವು ಕೇಳಿಬಿಟ್ಟು ಔಷಧಿ ಹೇಗೆ ತಗೋಬೇಕು ಅನ್ನೋದನ್ನು ಯಾರಿಗಾದರೂ ವೈದ್ಯರಿಗೆ ಕೇಳಿಬಿಟ್ಟು ತಗೊಳ್ಳಿ. ಗಾದೆ ಮಾತೇ ಇದೆ ನೋಡಿ, ಹಿತ್ತಲ ಗಿಡ ಮದ್ದಲ್ಲ ಅಂತ ಸುಮಾರು ಕಡೆ ಹೇಳ್ತಾರೆ. ಬಟ್ ನಮ್ಮ ಹಿತ್ತಲುಗಳಲ್ಲಿ ಅಥವಾ ಹಳ್ಳಿ ಸೈಡು ಸುಮಾರು ಬೆಳೆಯುತ್ತೆ. ಈಗ ಹಿತ್ತಲು ಅಂತ ಎಲ್ಲ ಎಲ್ಲಿದೆ ಹೇಳಿ, ಎಲ್ಲ ಕಾಂಪೌಂಡು ಕಾಂಕ್ರೀಟು ಈಗ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಮಣ್ಣು ಅನ್ನೋದು ಕಾಣೋದೇ ಇಲ್ಲ. ಸುಮಾರು ಕೆರೆಗಳಲ್ಲಿ ನಾನು ನೋಡಿದ್ದೀನಿ, ಈ ಥರ ಸ್ಮಾಲ್ ಬ್ರಿಡ್ಜ್ ಇರುತ್ತೆ, ಅಲ್ಲಿ ಒಂದು ಹೌಸ್, ಸ್ಮಾಲ್ ಹೌಸ್ ಥರ ಇರುತ್ತೆ. ಅದು ಯಾವ ಉದ್ದೇಶಕ್ಕೋಸ್ಕರ ಮಾಡಿರ್ತಾರೆ ಅನ್ನೋದು ನನಗೆ ನಿಜವಾಗ್ಲೂ ನಾಲೆಡ್ಜ್ ಇಲ್ಲ. ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಅದು ಏನು ಉದ್ದೇಶಕ್ಕೋಸ್ಕರ ಆ ಥರ ಮಾಡಿರ್ತಾರೆ ಆ ಸಣ್ಣ ಸೇತುವೆ ಅಂತ. ಇದು ಸ್ವಲ್ಪ ಡೌನಲ್ಲಿತ್ತು. ನಮ್ಮನೆಯವರು ನಾನಂತೂ ಬರೋದಿಲ್ಲ, ನೀನು ಹೋಗೋದಿದ್ರೆ ಹೋಗು ಅಂತ ಹೇಳಿದರು. ಅದಕ್ಕೋಸ್ಕರ ನಾನೇ ಒಬ್ಬಳೇ ಹೋಗ್ತಾ ಇದ್ದೀನಿ. ನನಗೆ ಈ ಥರ ಎಲ್ಲ ಒಂಥರ ನ್ಯಾಚುರಲ್ಲಾಗಿ ಲೈಫ್ ಲೀಡ್ ಮಾಡಲಿಕ್ಕೆ ತುಂಬ ಖುಷಿಯಾಗತ್ತೆ. ಒಂಥರ ಆರ್ಟಿಫಿಷಿಯಲ್ ಲೈಫ್ಗಿಂತ ಈ ಥರ ನ್ಯಾಚುರಲ್ಲಾಗಿ ಏನೇ ಪ್ರಕೃತಿಯಿಂದ ನಮಗೆ ಸಿಗ್ತಾ ಇದೆ ಅದನ್ನು ಎಂಜಾಯ್ ಮಾಡಲಿಕ್ಕೆ ನನಗೆ ತುಂಬ ಖುಷಿಯಾಗತ್ತೆ. ಒಂದು ಗಿಡ ಇರ್ಬೋದು, ಪಕ್ಷಿ ಆಗಿರಬಹುದು, ನೀರಾಗಿರಬಹುದು, ಹೀಗೆ ಈ ಥರ ಎಲ್ಲ ನನಗೆ ತುಂಬ ಖುಷಿ ಕೊಡುವಂತಹ ವಿಚಾರಗಳು. ಈ ಥರ ನ್ಯಾಚುರಲಾಗಿ ಲೈಫ್ ಲೀಡ್ ಮಾಡಲಿಕ್ಕೆ ಅವಕಾಶ ಸಿಕ್ಕಾಗ ಅದನ್ನು ಉಪಯೋಗ ಪಡಿಸ್ಕೋಬೇಕು ಅನ್ನೋದೇ ನನ್ನ ಉದ್ದೇಶ. ಎಲ್ಲ ವಾಕ್ ಆಯಿತು, ತುಂಬ ಸುಸ್ತಾಯಿತು. ಯಾಕಂದರೆ ಆ ಸರ್ಕಲ್ಲು ತುಂಬ ದೊಡ್ಡದಿದೆ, ಕೆರೆ ತುಂಬ ದೊಡ್ಡದಿರೋದ್ರಿಂದ ಒಂದು ರೌಂಡ್ ವಾಕ್ ಮಾಡಲಿಕ್ಕೆ ತುಂಬ ಸುಸ್ತಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ನಮ್ಮ ಮನೆಯವರು ರೆಸ್ಟ್ ಮಾಡಿಬಿಟ್ಟು ನೆಕ್ಸ್ಟು ನಿಮಗೆ ತೋರಿಸ್ತಾ ಇದ್ದೀನಿ ವ್ಯೂ ಹೇಗಿದೆ ಅಂತ ಹೇಳಿಬಿಟ್ಟು. ಎಷ್ಟು ಗ್ರೀನ್ರಿ ಆಗಿದೆ, ವಾತಾವರಣ ತುಂಬ ಚೆನ್ನಾಗಿದೆ. ಅಲ್ಲಿ ಹೋದ್ರೂ ಎಲ್ಲೋ ಬೋರಿಂಗ್ ಪ್ಲೇಸಿಗೆ ಬಂದಿದ್ದೀವಪ್ಪ ಅಂತ ಅನ್ಸೋದೇ ಇಲ್ಲ, ಅಷ್ಟು ಸೊಗಸಾಗಿದೆ. ನನ್ನ ಮಗನ್ನೂ ಕೂಡ ಕರ್ಕೊಂಬಂದು ನಾನು ತೋರಿಸ್ಬೇಕು ಅಂತ ಖುಷಿ ಆಯಿತು. ಯಾಕಂದರೆ ನಮ್ಮನೆಯವರು ನಾನು ಇಬ್ಬರೇ ಬೈಕಲ್ಲಿ ಬಂದಿದ್ವಿ. ಅವನು ಮಲಗಿಬಿಟ್ಟಿದ್ದ, ರಜಾ ಇತ್ತು ಅಂತ ಹೇಳಿ ಅವನಿಗೆ ಮನೆಯಲ್ಲೇ ಬಿಟ್ಬಿಟ್ಟು ನಾವಿಬ್ಬರೇ ಬಂದಿದ್ವಿ. ಮಗಳು ಕಾಲೇಜಿಗೆ ಹೋಗಿದ್ಲು. ಅಲ್ಲಿಂದ ಬಂದುಬಿಟ್ಟು ನಾನು ಒಂದು ಸ್ವಲ್ಪ ಹಸಿವಾಗ್ತಿತ್ತು ಅಂತ ಹೇಳಿಬಿಟ್ಟು ಚಾಕೋಸು ಮತ್ತು ಮಿಲ್ಕು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಬ್ರೇಕ್ಫಾಸ್ಟ್ ಥರ ತಿಂತಾಯಿದ್ದೀನಿ. ಮಗಳಿಗೆ ಬೆಳಗ್ಗೆ ಬ್ರೆಡ್ಡು ಆಮ್ಲೆಟ್ಟು ಮಾಡಿಕೊಟ್ಟಿದ್ದೆ. ಈಗ ಬ್ರೆಡ್ ಆಮ್ಲೆಟ್ ತಿಂದರೆ ಮತ್ತೆ ಹೆವಿ ಅನಿಸುತ್ತೆ ಅಂದ್ಬಿಟ್ಟು ನಾನು ಚಾಕೋಸ್ ತಿಂತಾಯಿದ್ದೀನಿ. ನೆಕ್ಸ್ಟು ಮಧ್ಯಾಹ್ನಕ್ಕೆ ಫಿಶ್ ಕರಿ ಮತ್ತು ಫಿಶ್ ಫ್ರೈ, ಮಕ್ಕಳಿಗೋಸ್ಕರ ಚಿಕನ್ನು ಎಲ್ಲ ಮಾಡಿದ್ದೆ. ಹಾಗೆ ನಿಮಗೆ ಫಿಶ್ ಕರಿ ಹೇಗೆ ಮಾಡೋದು ಅಂತ ರೆಸಿಪಿ ಕೂಡ ಮುಂದೆ ಹಾಕಿದ್ದೀನಿ, ಚೆಕ್ ಮಾಡಿ.
ಇಲ್ಲಿ ನೋಡಿ, ಫಿಶ್ ಎಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ರಾಗಿ ಹಿಟ್ಟು ಮತ್ತು ಉಪ್ಪು ಹಾಕಿ ಕ್ಲೀನಾಗಿ ವಾಶ್ ಮಾಡಿ ಅದು ನೀರೆಲ್ಲ ಇಳ್ಕೊಳ್ಳೋ ರೀತಿಯಲ್ಲಿ ಡ್ರೈ ಆದಮೇಲೆ ನಾನು ಅದನ್ನು ಟೂ ಪಾರ್ಟಾಗಿ ಕನ್ವರ್ಟ್ ಮಾಡ್ತಾಯಿದ್ದೀನಿ. ಇದು ಫಿಶ್ ಫ್ರೈ ಮಾಡಲಿಕ್ಕೆ, ಈಗ ಊಟಕ್ಕೆ ತಿನ್ನಲಿಕ್ಕೆ ಅಂತ ಹೇಳಿಬಿಟ್ಟು ಅದನ್ನು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಮಕ್ಕಳಿಗೋಸ್ಕರ ಚಿಕನ್ ಗ್ರೇವಿ ಮಾಡಿದ್ದೀನಿ. ಅವರು ಫಿಶ್ ತಿನ್ನೋದಿಲ್ಲ, ಫಿಶ್ ಫ್ರೈ ಮಾತ್ರ ತಿನ್ನೋದು. ಅದಕ್ಕೋಸ್ಕರ ಹೇಳಿ ನಮ್ಮ ಮನೆಯವರು ಸಾರು ಫಿಶ್ ಊಟ ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಫಿಶನ್ನು ನಾನು ಫ್ರೀಝರಲ್ಲಿ ಇಟ್ಬಿಡ್ತೀನಿ. ಇದು ಫ್ರೀಝರಲ್ಲಿ ಇಟ್ಟರೆ ಐಸ್ ಆಗುತ್ತಲ್ವ, ಫಿಶ್ಶು ಹಾಳಾಗೋದಿಲ್ಲ. ನೆಕ್ಸ್ಟ್ ನಮಗೆ ಯಾವಾಗ ಬೇಕೋ ಆವಾಗ ತಗೊಂಡು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಪ್ರಮಾಣನ ನಾನು ಸಾರಿಗೂ ಕೂಡ ಬಳಸ್ತೀನಿ. ಆ ಸಾರು ಹೇಗೆ ಮಾಡೋದು ಮುಂದೆ ತೋರಿಸ್ತೀನಿ, ನೋಡ್ತಾ ಇರಿ. ಹಾಗೆ ಫಿಶ್ ಫ್ರೈ ಮಾಡಲಿಕ್ಕೆ ನಾನು ಏನೆಲ್ಲ ಯೂಸ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ ಫಿಶಲ್ಲಿ. ಹಾಗೆ ಅಚ್ಚಿ ಮತ್ತು ತೇಜು ಎರಡೂ ಪೌಡರ್ನ ನಾನು ರೆಡಿಮೇಡ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಬೋದು. ನನಗೇನೋ ಇದು ಇದರಲ್ಲಿ ಒಂದು ಸ್ವಲ್ಪ ಕಾರ್ನ್ ಸ್ಟಾರ್ಚ್ ಇರುತ್ತಲ್ವ ತೇಜು ಅಲ್ಲಿ, ಅದಕ್ಕೆ ಬೈಂಡಿಂಗ್ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಅದೊಂದು ಪ್ಯಾಕು ಇದೊಂದು ಪ್ಯಾಕು ಹಾಕಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಮಾಡಿಬಿಟ್ಟು ಸುಮಾರು ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಇದನ್ನು. ಫ್ರಿಜ್ಜಲ್ಲಿ ಇಟ್ಟರೆ ಏನಾಗುತ್ತೆ, ಅದು ಬೈಂಡಿಂಗ್ ತುಂಬ ಚೆನ್ನಾಗಿ ಆಗುತ್ತೆ. ಹಾಗೆ ನೋಡಿ, ಫಿಶ್ ಕರಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕಾಯಿ, ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಧನಿಯಾದ ಪೌಡ್ರು, ಹಾಗೆ ಖಾರದ ಪುಡಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ಕೊಳ್ಳಿ ಖಾರಕ್ಕೆ. ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಹುಣಸೆ ಹಣ್ಣನ್ನು ನೀರಿನಲ್ಲಿ ನೆನೆಸಿಟ್ಬಿಟ್ಟು ಅದರ ಪಲ್ಪನ್ನು ರೆಡಿ ಮಾಡಿ ಇಟ್ಕೋಬೇಕು. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು, ಸಾರಿ ಜೀರಿಗೆ ಹಾಕಿಬಿಟ್ಟು ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ನೆಕ್ಸ್ಟು ಅದೇ ಎಣ್ಣೆಗೆ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಯಾಕಂದರೆ ಇದು ಕಲರ್ ಚೆನ್ನಾಗಿ ಕೊಡತ್ತೆ ಸಾಂಬಾರಿಗೆ ಅನ್ನೋ ಉದ್ದೇಶಕ್ಕೋಸ್ಕರ. ಅದಕ್ಕೋಸ್ಕರ ಖಾರ ರುಬ್ಕೋಬೇಕಾದ್ರೆ ಖಾರ ನೋಡಿಬಿಟ್ಟು ಖಾರ ಖಾರ ಹಾಕಿ. ಇಲ್ಲೂ ಕೂಡ ಖಾರದ ಪುಡಿ ಹಾಕೋದ್ರಿಂದ ನೀನು ನಾನು ಇದು ಕಲರಿಗೋಸ್ಕರ ಹಾಕೋದು. ಸ್ವಲ್ಪ ನೀರು ಮಿಕ್ಸ್ ಮಾಡಿ ನಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ಮಟ್ಟಿಗೆ ನೀರು ಮಿಕ್ಸ್ ಮಾಡಿಬಿಟ್ಟು ಉಪ್ಪು, ಕಲ್ಲುಪ್ಪು ಹಾಕಿದರೆ ತುಂಬ ರುಚಿ ಬರುತ್ತೆ ಸಾರು. ಹಾಗೆ ಏನು ಇದು ಹುಣಸೆದು ಪಲ್ಪ್ ತೆಗೆದಿದ್ವಲ್ವ, ಅದನ್ನು ಕೂಡ ಅದರಲ್ಲಿ ಹಾಕಿಬಿಟ್ಟು ಈಗ ಲಿಡ್ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಯಾವಾಗಲೇ ಆಗಲಿ ಮೀನು ಸಾರು ಚೆನ್ನಾಗಿ ಫಸ್ಟು ಕುದಿಬೇಕು. ಅದು ಸೈಡಿಗೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ, ಮಸಾಲೆ ಚೆನ್ನಾಗಿ ಬೆಂದು. ಅಂಥ ಟೈಮಲ್ಲಿ ನಾವು ಫಿಶನ್ನು ಆ್ಯಡ್ ಮಾಡಬೇಕು.
ಮೀನು ಸಾರು ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಟೇಸ್ಟ್ ಬರುತ್ತೆ. ಅದಕ್ಕೊಂದು ಸ್ವಲ್ಪ ಓವಿನ ಕಾಳು ಹಾಕ್ತಾಯಿದ್ದೀನಿ. ಕೈಯಲ್ಲೇ ಚೆನ್ನಾಗಿ ಉಜ್ಜಿಬಿಟ್ಟು ಹಾಕಿದರೆ ಫ್ಲೇವರು ಘಮ ತುಂಬ ಚೆನ್ನಾಗಿ ಬರುತ್ತೆ ಮೀನು ಸಾರಿಗೆ. ಇರೋರು ಹಾಕ್ಬೋದು, ಇಲ್ಲದೆ ಇರೋರು ಬೇಡ. ಹಾಗೆ ಇದು ಚೆನ್ನಾಗಿ ಮಸಾಲೆ ಎಲ್ಲ ಕುದ್ದ ಮೇಲೆ ಮೀನನ್ನು ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಲಿಡ್ ಮುಚ್ಚಿ, ಕೆಲವರು ಹೈ ಫ್ಲೇಮಲ್ಲಿ ಬೇಯಿಸ್ತಾರೆ, ಇನ್ನು ಕೆಲವರು ಲೋ ಫ್ಲೇಮಲ್ಲಿ ಬೇಯಿಸ್ತಾರೆ. ನಾನೇನು ಮಾಡ್ತೀನಿ, ಒಂದು ಟೂ ಮಿನಿಟ್ಸು ಹೈ ಫ್ಲೇಮಲ್ಲಿ ಮಾಡಿಬಿಟ್ಟು ಇನ್ನೊಂದು ಟೂ ಮಿನಿಟ್ಸು ಲೋ ಫ್ಲೇಮಲ್ಲಿ ಲಿಡ್ ಮುಚ್ಚಿ ಮಾಡಿದರೆ ಅದು ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಹಾಕಿ ನೋಡಿ, ಫಿಶ್ ಕರಿ ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ. ಫಿಶ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸಣ್ಣ ರವೆ ಬರುತ್ತಲ್ವ, ಇದು ಚಿರೋಟಿ ರವೆ. ಆ ರವೆಯಲ್ಲಿ ಇದು ಮಸಾಲೆ ಎಲ್ಲ ಕಲಸಿ ಇಟ್ಟಿರುವಂತಹ ಮೀನನ್ನು ಹಿಂಗೆ ಎರಡೂ ಸೈಡು ಅದ್ಬಿಟ್ಟು ಎಣ್ಣೆಯಲ್ಲಿ ಕರೆದ್ರೆ ಕ್ರಿಸ್ಪಿಯಾಗಿ ಫಿಶ್ ಫ್ರೈ ರೆಡಿ ಆಗುತ್ತೆ. ಇಷ್ಟ ಇದ್ದವರು ರವೆಯಲ್ಲಿ ಅದ್ದಿ ಮಾಡ್ಬೋದು, ಇಲ್ಲ ಅಂದರೆ ಹಾಗೆ ಕೂಡ ಮಾಡ್ಬೋದು. ಹಾಗೆ ಮಾಡೋದ್ರಿಂದ ನಮಗೆ ಅದು ಗರಿ ಗರಿನೆಸ್ ಅಂದರೆ ಕ್ರಿಸ್ಪಿನೆಸ್ ಇರೋದಿಲ್ವಲ್ಲ, ಅದಕ್ಕೋಸ್ಕರ ಇಷ್ಟ ಆಗೋದಿಲ್ಲ. ಕ್ರಿಸ್ಪಿ ಕ್ರಿಸ್ಪಿ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಫಿಶ್ ಫ್ರೈ. ಅದಕ್ಕೋಸ್ಕರ ಆಲ್ಮೋಸ್ಟ್ ನಾನು ಇದೇ ರೀತಿ ಮಾಡೋದು. ನಮ್ಮ ಆಂಟಿ ಒಬ್ಬರು ಸೀರೆ ತೊಗೋಬೇಕಾಗಿತ್ತು, ಒಂದು ಮದುವೆ ಇತ್ತು. ಹಾಗಾಗಿ ಸೀರೆ ಪರ್ಚೇಸ್ ಮಾಡಬೇಕು, ಮೀನಾ ನೀನು ಕಲರ್ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀಯ, ಅದಕ್ಕೋಸ್ಕರ ಬಾ ಜೊತೆಗೆ ಅಂತ ಹೇಳಿ ಕಾಲ್ ಮಾಡಿದ್ರಿಂದ ಅವರು ಬಂದರು. ಹಾಗಾಗಿ ಅವ್ರ ಜೊತೆಗೆ ನಾನು ಚನ್ನಬಸಪ್ಪಗೆ ಹೋಗಿದ್ದೆ. ನೋಡಿ, ಚನ್ನಬಸಪ್ಪದಲ್ಲಿ ರೇಷ್ಮೆ ಸೀರೆ, ಸಿಲ್ಕ್ ಸ್ಯಾರಿ ಕಲೆಕ್ಷನು ತುಂಬ ಚೆನ್ನಾಗಿದೆ. ಈಗ ಹೊಸದಾಗಿ ಅಂತೂ ಚನ್ನಬಸಪ್ಪ ಇನ್ನೂ ಎಕ್ಸ್ಟೆಂಡ್ ಮಾಡಿರೋದ್ರಿಂದ ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನು ಇಟ್ಟಿದ್ದಾರೆ. ಮ್ಯಾಕ್ಸಿಮಮ್ಮು ಎಲ್ಲೂ ಸಿಗದೇ ಇರೋವಂತಹ ಸೀರೆಗಳು ಇಲ್ಲಿ ಸಿಗತ್ತೆ. ತುಂಬ ಬ್ಯೂಟಿಫುಲ್ ಆದಂತಹ ಕಲರ್ ಸೀರೆಗಳು, ಯಾವ ಕಾಂಬಿನೇಷನ್ ಬೇಕೋ ಆ ಕಾಂಬಿನೇಷನ್ ಸಿಗತ್ತೆ. ಜಸ್ಟ್ ನಾವು ಹೇಳಬೇಕಷ್ಟೇ, ನೀವು ಫೋಟೋ ತೋರಿಸಿದ್ರು ಕೂಡ ತೆಗೆದುಕೊಡ್ತಾರೆ ಅಂಥದ್ದೇ ಸೀರೆನ. ಆಂಟಿ ಒಂದೆರಡು ಸೀರೆ ಸೆಲೆಕ್ಟ್ ಮಾಡಿದರು. ನಾನು ಅವೆರಡರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ತುಂಬ ಬ್ಯೂಟಿಫುಲ್ಲಾಗಿದೆ ಎರಡೂ ಕೂಡ ಅಂತ ಹೇಳಿದ್ದಕ್ಕೆ ಅವರು ಮೈ ಮೇಲೆ ಹಾಕ್ಕೊಂಡು ಹಾಗೆ ಅವ್ರ ಮಗಳಿಗೆ ಕೂಡ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಯಾವ ಸೀರೆ ತಗೊಳ್ಳಿ ಅಂತ. ಹೆಣ್ಮಕ್ಳಿಗೆ ಮನೇಲಿ ಎಷ್ಟು ಸೀರೆ ಇದ್ರೂ ಕಮ್ಮಿನೇ, ನೋಡಿದ್ದೆಲ್ಲ ಬೇಕು ಅನ್ನಿಸ್ತಾ ಇರುತ್ತೆ. ಕಣ್ಣು ತುಂಬ ಕಲರ್ಗಳು ಕಾಣ್ತಾ ಇರುತ್ತೆ. ಇದು ತೊಗೊಳ್ಳೋಣ ಅದು ತೊಗೊಳ್ಳೋಣ ಅನ್ನೋ ಕನ್ಫ್ಯೂಸ್ ಬೇರೆ ಜಾಸ್ತಿ ಆಗ್ತಾ ಇರುತ್ತೆ. ಅದರಲ್ಲೂ ಈ ಚನ್ನಬಸಪ್ಪದಲ್ಲಂತೂ ಎಷ್ಟು ವೆರೈಟಿ ಇದೆ ಅಂದರೆ ಅಬ್ಬಾ ಬಿಡಿ. ಮದುಮಗಳಿಗೆ ಅಂತೂ ಒಂದು ಫುಲ್ ಸೆಕ್ಷನ್ನೇ ಇದೆ, ಬ್ಯೂಟಿಫುಲ್ಲಾಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನು ವಾಚ್ ಮಾಡಿ. Thank you so much. Bye bye. ಮತ್ತೊಂದು ಹೊಸ ವ್ಲಾಗ್ ಜೊತೆ ಬರ್ತೀನಿ. Take care.